ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಮೂರು ಇಂಪಾರ್ಟೆಂಟ್ ಸುದ್ದಿಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಮೂರು ಕೂಡ ವೇರಿಯಸ್ ಸೆಕ್ಟರ್ಗಳಿಗೆ ಸಂಬಂಧಪಟ್ಟಂತಹ ನ್ಯೂಸ್ಗಳು ತುಂಬಾನೇ ಇಂಪಾರ್ಟೆಂಟ್ ಆಗ್ಬೋದು. ಕೆಲವೊಂದು ನೆಗೆಟಿವ್ ನ್ಯೂಸ್ ಕೂಡ ಇದೆ, ಕೆಲವೊಂದು ಪಾಸಿಟಿವ್ ನ್ಯೂಸ್ ಕೂಡ ಇದೆ. ಎಲ್ಲನೂ ಕೂಡ ತಿಳ್ಕೊಳ್ಳೋಣ ನಾವು. ಎಷ್ಟರ ಮಟ್ಟಿಗೆ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಈ ಸೆಕ್ಟರ್ಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ನ್ಯೂಸ್ ಅನ್ನು ನಾವು ನೋಡಿದ್ರೆ ಇದು ಶುಕ್ರವಾರ ಓವರ್ ನೈಟ್ ಬಂದಿರುವಂತಹ ನ್ಯೂಸ್. ನೀವು ಇಲ್ಲಿ ನೋಡಬಹುದು, "Army unleashes silent killer indigenous Nagastra 1 suicide drone." ಹಾಗೆ ಎಲ್ಲೂ ಕೂಡ ನೋಡಬಹುದು, "First batch of made in India Nagastra 1 delivered to Army." ಎಲ್ಲೂ ಕೂಡ ನೋಡಬಹುದು, "Army gets Nagastra 1, India's first indigenous suicide drone." ಅಂದ್ರೆ ಆಕ್ಚುಲಿ ಇದು ಒಂದು ಸೂಸೈಡ್ ಡ್ರೋನ್. ಅದರ ನೇಮ್ ಕೂಡ ನೋಡಬಹುದು ನೀವು ಇಲ್ಲಿ, "First indigenous kamikaze mode drones." So kamikaze ಅಂದ್ರೆ ಡೆಸ್ಟ್ರಾಯರ್ ಅಂತ. ಅಂದ್ರೆ ಏನಿದು ನಾಗಾಸ್ತ್ರ 1 ಇದೆ, ಈ ಡ್ರೋನ್ ಅಟ್ಯಾಕ್ ಮಾಡುತ್ತೆ, ನಂತರ ವಾಪಸ್ ಬರೋ ಅಂತಹ ಡ್ರೋನ್ ಅಲ್ಲ. ಇದು ಒಂದು ಸೂಸೈಡ್ ಡ್ರೋನ್. ಅಂದ್ರೆ ಟಾರ್ಗೆಟ್ ಅನ್ನ ಸೆಟ್ ಮಾಡಿ ಇದನ್ನ ಲಾಂಚ್ ಮಾಡಿದ್ರೆ ಅಥವಾ ಬಿಟ್ರೆ ಆ ಟಾರ್ಗೆಟ್ ಹೋಗಿ ಬ್ಲಾಸ್ಟ್ ಆಗೋದು ಇದರ ಕೆಲಸ. ಮೊದಲನೇದಾಗಿ ಈಗ ಎಸ್ಪೆಷಲಿ ಇದರಲ್ಲಿ ಇಂಪಾರ್ಟೆಂಟ್ ಅಂತಂದ್ರೆ ಇಂಡಿಜಿನಿಯಸ್, ಅಂದ್ರೆ ಸ್ವತಃ ನಾವೇ ತಯಾರು ಮಾಡ್ಕೊಂಡಿರುವಂತದ್ದು, ನಾವೆಲ್ಲಿಂದನೂ ಇಂಪೋರ್ಟ್ ಮಾಡ್ಕೊಳ್ತಾ ಇಲ್ಲ ಇದನ್ನ. ಹಾಗಾದ್ರೆ ಈ ನಾಗಾಸ್ತ್ರ 1 ಅನ್ನ ಡೆವಲಪ್ ಮಾಡಿರೋದು ಯಾರು? ಸ್ವತಃ ನಮ್ಮ ದೇಶದಲ್ಲೇ ತಯಾರಾಗಿರೋದು ಅಂತಂದ್ರೆ ಯಾರು ಇದನ್ನ ಮಾಡಿರೋದು ಅಂತ ನಾವು ನೋಡೋದಾದ್ರೆ, ಬಿಸ್ನೆಸ್ ಸ್ಟ್ಯಾಂಡರ್ಡ್ ನ ಒಂದು ಆರ್ಟಿಕಲ್ ಓಪನ್ ಮಾಡಿದ್ದೀನಿ. ಸೊ ಇಲ್ಲೇ ಡೌನ್ಗೆ ಸ್ಕ್ರಾಲ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, "The Indian Army has placed an order with Economics Explosives Limited, a subsidiary of Solar Industries, for the supply of 480 loiter munitions under the emergency purchase agreement the readiness of indigenous defence capabilities, defence industry official said. ಅಂದ್ರೆ ಈ ಕಾಲಮ್ ತುಂಬಾ ಇಂಪಾರ್ಟೆಂಟ್, ಈ words solar industries. So solar industries ನ ಒಂದು ಸಬ್ಸಿಡಿಯರಿ ಎಕನಾಮಿಕ್ಸ್ ಎಕ್ಸ್ಪ್ಲೋಸಿವ್ಸ್ ಲಿಮಿಟೆಡ್, ಇದಕ್ಕೆ ಆರ್ಡರ್ ಅನ್ನ ಡಿಫೆನ್ಸ್ ಮಿನಿಸ್ಟ್ರಿ ಕೊಟ್ಟಿತ್ತು. ಅದರಿಂದ ಬಂದಿರುವಂತದ್ದು ಈ ನಾಗಾಸ್ತ್ರ. ಹಾಗಾದ್ರೆ ಆ ಕಂಪನಿ ಬಗ್ಗೆ ನಾವು ನೋಡೋದಾದ್ರೆ ಅದ್ಯಾವುದು ಅಂತ ಇಲ್ಲೇ ನೋಡಬಹುದು, ಸೋಲಾರ್ ಇಂಡಸ್ಟ್ರೀಸ್ ಲಿಮಿಟೆಡ್. ಇದ್ರ ಬಗ್ಗೆ ನಾನು ಸಾಕಷ್ಟು ಸಲ ವಿಡಿಯೋಗಳನ್ನ ಮಾಡಿದ್ದೀನಿ, ಮಲ್ಟಿಪಲ್ ಟೈಮ್ಸ್ ಮಾಡಿದ್ದೀನಿ. ₹9,875 ಟ್ರೇಡ್ ಆಗ್ತಿರೋಂಥ ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ಅನ್ನ ನೋಡಬಹುದು, 89,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೋಲಾರ್ ಇಂಡಸ್ಟ್ರೀಸ್ ಅಂದ ತಕ್ಷಣ ಸೋಲಾರ್ ಎನರ್ಜಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ ಅಲ್ಲ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಈ ಕಂಪನಿ ಎಕ್ಸ್ಪ್ಲೋಸಿವ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಇಳಿದಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಕವರ್ ಮಾಡಿದ್ದೆ. ಈವನ್ ನಾನು ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನು ಕೂಡ ಓಪನ್ ಮಾಡಿ ತೋರಿಸಿದ್ದೆ ಈ ಕಂಪನಿಯನ್ನ ಕವರ್ ಮಾಡಿದಾಗ. ಆಗ ಅರೌಂಡ್ ₹4,000 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತಾರೆ, ಎಸ್ಪೆಷಲಿ ಬಿಗಿನರ್ಸ್, ಸರ್ ಕಡಿಮೆ ಪ್ರೈಸ್ ಇರುವಂತಹ ಸ್ಟಾಕ್ ಗಳನ್ನ ಹೇಳಿ ಅಂತ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಪ್ರೈಸ್ ಅನ್ನ ಕಾನ್ಸಂಟ್ರೇಟ್ ಮಾಡಬೇಡಿ ಅಂತ. ಯಾಕೆಂದ್ರೆ ಇವತ್ತು ನೀವಿಲ್ಲೇ ನೋಡ್ಬೋದು, ₹4,000 ರೇಂಜ್ ಅಲ್ಲಿ ಇದ್ದಂತಹ ಸ್ಟಾಕ್ ಇವತ್ತು ನಿಯರ್ಲಿ 10,000 ಲೆವೆಲ್ ಅಲ್ಲಿ ಇದೆ. ತುಂಬಾ ದಿನ ಏನಲ್ಲ, ಜಸ್ಟ್ ಒನ್ ಇಯರ್ ಅಲ್ಲಿ. ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 157% ರಿಟರ್ನ್ಸ್ ಅನ್ನ ಕೊಟ್ಟಿದೆ.
ಒನ್ ಇಯರ್ ಅಲ್ಲಿ. ಸೊ ನೀವು ಇಲ್ಲಿ ನೋಡ್ಬೋದು, 3800 ಜೂನ್ 2023ರಲ್ಲಿ. ನಾನು 3500 ರೇಂಜಲ್ಲಿ ಇದ್ದಾಗಲೂ ಕೂಡ ಕವರ್ ಮಾಡಿದ್ದೀನಿ. ಬಟ್ ಸ್ವತಃ ನಾನು 4000 ರೇಂಜಲ್ಲಿ ಇದ್ದಾಗ ಎಂಟರ್ ಆಗಿದ್ದೀನಿ. 4100, 100 ಚಿಲ್ಲರೆ ರೇಂಜಲ್ಲಿ ಇದ್ದಾಗ ಸ್ವತಃ ನಾನು ಎಂಟರ್ ಆಗಿದ್ದೆ. ಬಟ್ ಅದರ ನಂತರ ಸ್ಟಾಕ್ ಡೌನ್ ಆಗಿತ್ತು. 3.5, 3600 ತನಕನೂ ಕೂಡ ಹೋಗಿತ್ತು. So almost ₹600 per share ನನಗೆ ಲಾಸ್ ಆಗಿತ್ತು. ಬಟ್ ನನಗೆ ಗೊತ್ತಿತ್ತು ಕಂಪನಿ ಫಂಡಮೆಂಟಲ್ಸ್ ಚೆನ್ನಾಗಿದೆ, ಕಮ್ ಬ್ಯಾಕ್ ಅನ್ನ ಮಾಡುತ್ತೆ ಅಂತ. ಆಬ್ವಿಯಸ್ಲಿ ನಾನು ವೆಯ್ಟ್ ಮಾಡಿದೆ ಆರಾಮಾಗಿ. ಇವತ್ತು ನನಗೆ ಅದರ ಲಾಭ ಕೂಡ ಸಿಕ್ಕಿದೆ. ನೋಡ್ಬೋದು, 4100 ರೇಂಜಲ್ಲಿ ಎಂಟರ್ ಆಗಿರೋದು ಆಲ್ಮೋಸ್ಟ್ ಮೋರ್ ದನ್ ಡಬಲ್ ಆಗಿದೆ ನನ್ನ ಇನ್ವೆಸ್ಟ್ಮೆಂಟ್. ನಾವು ಒಂದ್ಸಲ ಹಳೆ ವಿಡಿಯೋನ ಓಪನ್ ಮಾಡೋದಾದ್ರೆ ಗೆಳೆಯರೆ, ನೀವು ಇಲ್ಲಿ ನೋಡ್ಬೋದು, ₹4341 ಸೋಲಾರ್ ಇಂಡಸ್ಟ್ರೀಸ್ ಲಿಮಿಟೆಡ್. ಡೇಟ್ ಕೂಡ ನಾವು ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಜನವರಿ 11, 2023. 2023ರ ಜನವರಿಯಲ್ಲಿ 4300 ರೇಂಜಲ್ಲಿದ್ದಂಥ ಸ್ಟಾಕ್ ಇವತ್ತು 9800 ರೇಂಜಲ್ಲಿದೆ. ಕಡಿಮೆ ಪ್ರೈಸ್ನ ಸ್ಟಾಕ್ನ ಕೇಳೋರ್ಗೆ ಖಂಡಿತ ಅವತ್ತು ಕೂಡ ಇದು ಓವರ್ ಪ್ರೈಸ್ಡ್ ಸ್ಟಾಕ್. ಯಾಕಂದ್ರೆ 4300, ತುಂಬಾ ಜನ ಯೋಚನೆ ಮಾಡೋದು 5 ರೂಪಾಯಿ 10 ರೂಪಾಯಲ್ಲಿ ಇರುವಂತಹ ಸ್ಟಾಕ್. 5 ರೂಪಾಯಿ 10 ರೂಪಾಯಲ್ಲಿ ಇರುವಂತಹ ಸ್ಟಾಕ್ ಮೂವ್ ಆಗೋಕೆ ಟೈಮ್ ಬೇಕೇ ಬೇಕು ಅದಕ್ಕೂ. ಅದೇನ್ ಡೈಲಿ 5-5 ರೂಪಾಯಿ ಜಾಸ್ತಿ ಆಗ್ತಾ ಹೋಗಲ್ಲ ಅಥವಾ ಡೈಲಿ ಡಬಲ್ ಆಗ್ತಾ ಹೋಗೋದಿಲ್ಲ. 5 ಪೈಸೆ, 10 ಪೈಸೆ, 20 ಪೈಸೆ, 30 ಪೈಸೆ ಈ ರೀತಿ ರೈಸ್ ಆಗುತ್ತೆ. ಹಾಗೆ ಬೀಳುವಾಗ 50 ಪೈಸೆ ಒಂದೇ ಸಲ ಬೀಳುತ್ತೆ. ಸೊ ಇದೇ ರೀತಿ ಮೂವ್ ಆಗೋದು ಮಾರ್ಕೆಟ್ ಅಲ್ಲಿ. ಹಾಗೆ ತುಂಬಾ ಜನ ಹೇಳ್ತಾರೆ, ನಮ್ಮ ಹತ್ರ ದುಡ್ಡು ಇರೋದಿಲ್ಲ. ಖಂಡಿತ ಅದನ್ನು ನಾನು ಒಪ್ಕೊಳ್ತೀನಿ, ಏನು ಮಾಡೋಕ್ಕಾಗೋದಿಲ್ಲ ಅಂತ ಸಮಯದಲ್ಲಿ. ಬಟ್ ನೀವು 5 ರೂಪಾಯಲ್ಲಿರುವಂತ ಸ್ಟಾಕ್ ಅನ್ನ 500 ಕ್ವಾಂಟಿಟಿ ತಗೊಳ್ಳೋದು ಒಂದೇ, 5000 ರೂಪಾಯಿಸ್ ಇರುವಂತ ಒಂದು ಕ್ವಾಂಟಿಟಿ ತಗೊಳ್ಳೋದು ಒಂದೇ. ಸೊ ಫಂಡಮೆಂಟಲ್ಸ್ ಕಂಪನಿದು ಚೆನ್ನಾಗಿದ್ರೆ, ಜೊತೆಗೆ ಆ ಕಂಪನಿಯ ಬಿಸ್ನೆಸ್ ಫ್ಯೂಚರ್ ಓರಿಯೆಂಟೆಡ್ ಆಗಿದ್ರೆ, ಖಂಡಿತ ನಿಮ್ಗೆ ಆ ಕಂಪನಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ನಾನು ಇದೇ ಟೈಮ್ ಅಲ್ಲ, ಇತ್ತೀಚೆಗೆ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ಬೋದು, ₹6695 ರೇಂಜಲ್ಲಿ ಇದ್ದಂತಹ ಸ್ಟಾಕ್. ಸೊ ಡೇಟ್ ಕೂಡ ನೋಡ್ಬೋದು, ಜನವರಿ 7, 2024. ತುಂಬಾ ದಿನ ಏನಲ್ಲ, ಇನ್ನು 6 ಮಂತ್ಸ್ ಆಗಿದೆ ಅಷ್ಟೇ. ಸೊ 6 ಮಂತ್ಸ್ ಅಲ್ಲಿ 6695 ಅಥವಾ 6700 ರೇಂಜಲ್ಲಿ ಇದ್ದಂತಹ ಸ್ಟಾಕ್ 10,000 ರೇಂಜಿಗೆ ಬಂದಿದೆ. ಈಗಲೂ ಕೂಡ ಒಳ್ಳೆ ರಿಟರ್ನ್ಸೇ. ಸೊ ನೀವು ಇಲ್ಲಿ ನೋಡ್ಬೋದು, top 10 stocks for drone sector. ಯಾಕೆ ಅಂತಂದ್ರೆ ಈ ಸೆಕ್ಟರ್ ಫ್ಯೂಚರ್ ಇದೆ ಅನ್ನೋ ಕಾರಣಕ್ಕೆ ನಾನು ಕವರ್ ಮಾಡಿದ್ದೆ. ಸೊ ನಮಗೆ ಬೇಕಾಗಿರೋದಿಷ್ಟೇ, ನಾವು ಯಾವ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ನಮ್ಗೀಗ ಜಾಸ್ತಿ ಲಾಭ ಬರ್ಬೋದು, ಜೊತೆಗೆ ಯಾವ ಕಂಪನಿ, ಇಷ್ಟನ್ನ ಕಾನ್ಸಂಟ್ರೇಟ್ ಮಾಡಿದ್ರೆ ಆ ಸ್ಟಾಕ್ ಪ್ರೈಸ್ ಎಷ್ಟಾದ್ರೂ ಇರಲಿ, ನೀವು 1000 ಕ್ವಾಂಟಿಟಿ ತಗೊಳ್ಳೋ ಬದಲಿಗೆ ಒಂದೇ ಕ್ವಾಂಟಿಟಿ ತಗೊಳ್ಳಿ. ಖಂಡಿತ 1000 ಕ್ವಾಂಟಿಟಿ ಕೊಡೋ ಲಾಭನ ಒಂದೇ ಕ್ವಾಂಟಿಟಿ ಕೊಡುತ್ತೆ. ಜೊತೆಗೆ 5 ರೂಪಾಯಿಲಿರುವಂತಹ ಸ್ಟಾಕ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೋ ಯಾರಿಗೂ ಗೊತ್ತಿರೋದಿಲ್ಲ. ಕಂಪನಿ 5 ರೂಪಾಯಿಲಿ ಇದೆ ಅಂತಂದ್ರೆ ಯಾಕೆ 5 ರೂಪಾಯಿಗೆ ಬಂದಿದೆ ಅನ್ನೋದನ್ನ ಯೋಚನೆ ಮಾಡಬೇಕಾಗುತ್ತೆ. ಹಾಗಂತ 5 ರೂಪಾಯಿಲಿರುವಂತಹ ಸ್ಟಾಕ್ ಪರ್ಚೇಸ್ ಮಾಡಲೇಬಾರ್ದು ಅಂತಲ್ಲ. ಸೊ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿತ್ತು, ಕಂಪನಿ ಪೊಟೆನ್ಷಿಯಲ್ ಇದೆ ಅನ್ಸಿದ್ರೆ ಖಂಡಿತ ಬೈ ಮಾಡ್ಬೋದು. ಆದ್ರೆ ಒಳ್ಳೆ ಸ್ಟಾಕ್ ಗಳನ್ನ ಸ್ಟಾಕ್ ಪ್ರೈಸ್ ಜಾಸ್ತಿ ಇದೆ ಅನ್ನೋ ಕಾರಣಕ್ಕೆ ಇಗ್ನೋರ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಮಾಡ್ಲೇಬಾರದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಈಗಲೂ ಸ್ಟಡಿ ಮಾಡ್ಬೋದು. ಖಂಡಿತ ಕಂಪನಿಗೆ ಒಳ್ಳೆ ಫ್ಯೂಚರ್ ಇದೆ. ಜೊತೆಗೆ ನಮ್ಮ ಸರ್ಕಾರ ಕೂಡ ಡಿಫೆನ್ಸ್ಗೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನು ಕೊಡ್ತಾ ಇದೆ. ಈವನ್ ಪಿನಾಕ ಮಿಸೈಲ್ಸ್ ಬರುತ್ತೆ. ಪಿನಾಕ ಮಿಸೈಲ್ಸ್ ನಲ್ಲಿ ಬಳಸುವಂತ ಎಕ್ಸ್ಪ್ಲೋಸಿವ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಈ ಕಂಪನಿ. ಈಗಾಗಲೇ ಅಜರ್ಬೈಜಾನ್ಗೆ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೆ. ಅದಕ್ಕೆ ಗವರ್ನಮೆಂಟ್ ನ ಅಪ್ರೂವಲ್ ಕೂಡ ಕೊಟ್ಟಿದೆ. ನಾನು ಇದನ್ನು ಕೂಡ ಕವರ್ ಮಾಡಿದ್ದೆ ಹಿಂದೆ. ಎಕ್ಸ್ಪೋರ್ಟ್ ಇಂದ ಕೂಡ ಕಂಪನಿ ಒಳ್ಳೆ ಆದಾಯ ಗಳಿಸ್ತಾ ಇದೆ. ತುಂಬಾ ಲೋಯರ್ ಲೆವೆಲ್ ಇಂದ ಕೂಡ ಕವರ್ ಮಾಡಿದೆ. ಅದಕ್ಕೆ ಕಾರಣ ಎಷ್ಟೇ, ಡಿಫೆನ್ಸ್ ಇಂಡಸ್ಟ್ರಿ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂತ.
ಪ್ಯೂರ್ಲಿ ಡಿಫೆನ್ಸ್ ಇಂಡಸ್ಟ್ರಿನಲ್ಲೇ ಕೆಲಸ ಮಾಡಲ್ಲ ಈ ಕಂಪನಿ. ಮೈನಿಂಗ್ ಅಲ್ಲಿ ಬಳಸುವಂತ ಎಕ್ಸ್ಪ್ಲೋಸಿವ್ಸ್ ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಅದೇ ಎಕ್ಸ್ಪ್ಲೋಸಿವ್ಸ್ ಅನ್ನ ಮಿಸೈಲ್ಸ್ ಅಲ್ಲೂ ಬಳಸ್ತಾರೆ. ಡ್ರೋನ್ ಸೆಕ್ಟರ್ ಗೆ ಇಳಿದಿರೋದ್ರ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಸಾಕಷ್ಟು ಪಾಸಿಟಿವ್ ಪಾಯಿಂಟ್ಸ್ ಅನ್ನ ಈ ಕಂಪನಿ ಬಗ್ಗೆ ನಾನು ಕವರ್ ಮಾಡಿದ್ದೀನಿ. ಜೊತೆಗೆ ನಾನು ಸ್ವತಃ ಇನ್ವೆಸ್ಟ್ ಮಾಡಿರೋದ್ರಿಂದ ಟ್ರ್ಯಾಕ್ ಮಾಡ್ತಾನೆ ಇರ್ತೀನಿ ಕೂಡ. ಸೊ ಒಳ್ಳೆ ನ್ಯೂಸ್ ಬಂದಾಗೆಲ್ಲ ಕೂಡ ನಾನು ಇದನ್ನ ಕವರ್ ಮಾಡೇ ಮಾಡಿದ್ದೀನಿ. ನಾನು ಇನ್ವೆಸ್ಟ್ ಮಾಡಿದ್ದೀನಿ ಅನ್ನೋ ಕಾರಣಕ್ಕಲ್ಲ, ಪೊಟೆನ್ಷಿಯಲ್ ಇದೆ ಅನ್ನೋ ಕಾರಣಕ್ಕೆ. ಎಷ್ಟೋ ಕಂಪನಿಗಳನ್ನ, ಹೈ ರಿಸ್ಕ್ ಇರುವಂತಹ ಕಂಪನಿಗಳಲ್ಲಿ ನಾನು ಸಹ ಇನ್ವೆಸ್ಟ್ ಮಾಡಿರ್ತೀನಿ. ಬಟ್ ಅಂತವನ್ನ ನಾನು ಕವರ್ ಮಾಡೋದಿಲ್ಲ. ಯಾಕಂದ್ರೆ ನನ್ನ ರಿಸ್ಕ್ ಅಪಟೈಟ್ಗೆ ತಕ್ಕಂತೆ ನಾನು ಎಂಟರ್ ಆಗಿರ್ತೀನಿ. But most of the stock, ಅಂದ್ರೆ 90% ಆಫ್ the stocks ಅಥವಾ 95-96% ಅಂತ ಹೇಳ್ಬೋದು, ನನ್ನ ಪೋರ್ಟ್ಫೋಲಿಯೋದಲ್ಲಿರೋ ಸ್ಟಾಕ್ಗಳನ್ನೆಲ್ಲ ಕೂಡ ಕವರ್ ಮಾಡಿದ್ದೀನಿ. 1 ಆರ್ 2% ಅಥವಾ 4% ಇರ್ಬೋದು ಕವರ್ ಮಾಡಿಲ್ಲದೆ ಇರೋಂಥವು ನಾನು ಇನ್ವೆಸ್ಟ್ ಮಾಡಿದ್ರು ಕೂಡ. Because ತುಂಬಾ ಜನ ಏನ್ ಮಾಡ್ತಾರೆ, ವಿಡಿಯೋ ನೋಡ್ಬಿಟ್ಟು ಬೈ ಮಾಡ್ಬಿಡ್ತಾರೆ. ಆ ಒಂದು ಇಂಟೆನ್ಷನ್ ಇರೋ ವ್ಯೂವರ್ಸ್ ಕೂಡ ಇರೋದ್ರಿಂದ ನಾನು ಯೂಶುವಲಿ ಹೈ ರಿಸ್ಕ್ ಇರುವಂತ ಕೆಲವನ್ನ ಅವಾಯ್ಡ್ ಮಾಡ್ತೀನಿ. ಬಟ್ ಹಾಗಂತ ನಾನೇ ನೂರಾರು ಸ್ಟಾಕ್ಗಳನ್ನ ಅವಾಯ್ಡ್ ಮಾಡಿಲ್ಲ. ಫ್ಯೂ ಸ್ಟಾಕ್ಗಳು ಅವು ಹೆಂಗೆ ಅಂತಂದ್ರೆ ಲಾಟ್ರಿ ಟಿಕೆಟ್ ಇದ್ದಂಗೆ ಆ ತರದ ಶೇರುಗಳು. ಹಾಗಾಗಿ ಅಂತವನ್ನ ಅವಾಯ್ಡ್ ಮಾಡ್ತೀನಿ ಅಷ್ಟೇ. ಹಾಗೆ ಈ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ 5 ಇಯರ್ಸ್ ಅಲ್ಲಿ ನೋಡಬಹುದು, 753% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ 20,000%. ಹಾಗೆ ಇಲ್ಲಿ ನೋಡಬಹುದು, 2006ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ ಮುಂದೆ ಕೂಡ ಒಳ್ಳೆ ಪೊಟೆನ್ಷಿಯಲ್ ಇರುವಂತಹ ಕಂಪನಿ. ಯಾಕಂದ್ರೆ ಡ್ರೋನ್ ಸೆಕ್ಟರ್ ತುಂಬಾ ಗ್ರೋತ್ ಆಗುವಂತ ಚಾನ್ಸಸ್ ಇದೆ. ಯಾಕೆಂತಂದ್ರೆ ಮುಂದಿನ ದಿನಗಳಲ್ಲಿ ಆರ್ಮೀಸ್ ಅಂತಂದ್ರೆ ಸೈನಿಕರು ಎದುರು ಬದುರು ನಿಂತು ಹೊಡೆದಾಡುವಂತ ಯುದ್ಧಗಳಿರೋದಿಲ್ಲ. AI based, drone based ಯುದ್ಧಗಳೇ ಇರ್ತವೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಡ್ರೋನ್ ಸೆಗ್ಮೆಂಟ್. ಹಾಗಾಗಿನೇ ಹಲವಾರು ಸ್ಟಾಕ್ಗಳು ಡ್ರೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದಾವೆ. ಇನ್ನ ಈಗ ನಾಗಾಸ್ತ್ರ ಲಾಂಚ್ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇಂಟರ್ನ್ಯಾಷನಲ್ ಆರ್ಡರ್ಗಳು ಕೂಡ ಕಂಪನಿಗೆ ಸಿಗುವಂತ ಸಾಧ್ಯತೆಗಳಿರುತ್ತೆ. ಸರ್ಕಾರ ಅಪ್ರೂವಲ್ ಅನ್ನ ಕೊಟ್ರೆ ಮಿತ್ರ ದೇಶಗಳಿಗೆ ಅವುಗಳನ್ನ ಎಕ್ಸ್ಪೋರ್ಟ್ ಕೂಡ ಮಾಡುವಂತ ಅವಕಾಶ ಕಂಪನಿಗೆ ಸಿಗುತ್ತೆ. ಸೊ ಅದರಿಂದನೂ ಕೂಡ ಖಂಡಿತ ಕಂಪನಿಗೆ ಲಾಭ ಬರುತ್ತೆ. ಜೊತೆಗೆ ನಮ್ಮ ದೇಶಕ್ಕೂ ಕೂಡ ಆದಾಯ ಬರುತ್ತೆ. ಜೊತೆಗೆ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಸಂಬಂಧಗಳು ಇಂಪ್ರೂವ್ ಆಗ್ತವೆ ದೇಶ ದೇಶಗಳ ನಡುವೆ. ಸೊ ಹಾಗಾಗಿ ಮಿತ್ರ ದೇಶಗಳಿಗೆ ಕೊಡುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಫಸ್ಟ್ ಸೆಟ್ ಈಗ ಡೆಲಿವರ್ ಆಗಿದೆ. ನೋಡೋಣ ಮುಂದುವರೆದು ಯಾವ ರೀತಿಯ ನ್ಯೂಸ್ಗಳು ಬರುತ್ತೆ ಅಂತ. ನೆಕ್ಸ್ಟ್ ಎರಡನೇ ನ್ಯೂಸ್ಗೆ ಬರೋದಾದ್ರೆ, ನೀವು ಈಗಾಗಲೇ ನೋಡಿರ್ಬೋದು ತುಂಬಾ ಜನ, ಕಾಂಚನಜುಂಗಾ ಎಕ್ಸ್ಪ್ರೆಸ್ ಟ್ರೈನ್ಗೆ ಗೂಡ್ಸ್ ಟ್ರೈನ್ ಹಿಂದಿನಿಂದ ಡಿಕ್ಕಿ ಹೊಡೆದು ಆಕ್ಸಿಡೆಂಟ್ ಆಗಿದೆ ವೆಸ್ಟ್ ಬೆಂಗಾಲ್ ಅಲ್ಲಿ. ಇದರಲ್ಲಿ ಇಲ್ಲಿವರೆಗೂ ಸುಮಾರು 15 ಜನ ಸಾವನ್ನಪ್ಪಿದ್ದಾರೆ. ಹಾಗೆ 60ಕ್ಕೂ ಹೆಚ್ಚು ಜನಕ್ಕೆ ಗಾಯ ಆಗಿದೆ ಅಂತ ನ್ಯೂಸ್ ಬಂದಿದೆ. ಸೊ ಮೇ ಬಿ ಈ ಸಾವಿನ ಸಂಖ್ಯೆ ಜಾಸ್ತಿ ಆಗ್ಬೋದು ಅಂತ ಕೂಡ ನ್ಯೂಸ್ ಇದೆ. ಸೊ ಆ ಕಾರಣಕ್ಕಾಗಿ ನಾಳೆ ಖಂಡಿತ IRCTC ಸುದ್ದಿಯಲ್ಲಿರುತ್ತೆ. ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಸ್ಟಾಕ್ ಅಲ್ಲಿ ಆದ್ರೂ ಆಗ್ಬೋದು, ಅಂತಹ ಚಾನ್ಸಸ್ ಕೂಡ ಇರುತ್ತೆ. ಜೊತೆಗೆ ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಇನ್ನು ಎರಡು ಸ್ಟಾಕ್ಗಳಿದಾವೆ, ಎಸ್ಪೆಷಲಿ ಒಂದು ಸ್ಮಾಲ್ ಕ್ಯಾಪ್ ಕಂಪನಿಗಳು. ಸೊ ಎರಡು ಕೂಡ ಸ್ಮಾಲ್ ಕ್ಯಾಪ್ ಕಂಪನಿಗಳು. ಯಾಕೆ ಅಂತ ನೋಡೋದಾದ್ರೆ, ಸೊ ನೀವು ಈ ಹಿಂದೆ ನೋಡಿರ್ಬೋದು, ನಾನು ಕೂಡ ನ್ಯೂಸ್ ಅಲ್ಲಿ ಕವರ್ ಮಾಡಿದ್ದೀನಿ. ಈ ರೈಲ್ವೆ ಆಕ್ಸಿಡೆಂಟ್ ಅನ್ನ ತಡೀಲಿಕ್ಕಾಗಿ ಕವಚ್ ಅನ್ನುವಂತ ಸಿಸ್ಟಮ್ ಅನ್ನ ಡೆವಲಪ್ ಮಾಡಿದೆ ನಮ್ಮ ರೈಲ್ವೇಸ್. ಅಂದ್ರೆ ಕವಚನ ಅಳವಡಿಸಿಕೊಳ್ಬೇಕು ಅಂತ ಪ್ಲಾನ್ ಅನ್ನು ಕೂಡ ಮಾಡಿದೆ. ಅಂದ್ರೆ ಇದು ಆಂಟಿ ಕೊಲಿಷನ್ ಸಿಸ್ಟಮ್. ಅಂದ್ರೆ ಇನ್ ಕೇಸ್ ಒಂದೇ ಟ್ರ್ಯಾಕ್ ಮೇಲೆ ಎರಡು ಟ್ರೈನ್ಗಳು ಬಂದ್ರೆ ಆಟೋಮೆಟಿಕ್ ಆಗಿ ಎಂಜಿನ್ ಆಫ್ ಆಗಿ ಬ್ರೇಕ್ ಸಪ್ಲೈ ಆಗುವಂತ ಟೆಕ್ನಾಲಜಿ ಇದು. ಆದ್ರೆ ಇದನ್ನ ಪೂರ್ತಿ ಪ್ರಮಾಣದಲ್ಲಿ ಜಾರಿಗೆ ತಂದಿಲ್ಲ ಇನ್ನು. ಸುಮಾರು 10,000 ಕಿಲೋಮೀಟರ್ಗೆ ಸಂಬಂಧಪಟ್ಟಂತೆ ಹಿಂದೆ ಬಿಡ್ಡಿಂಗ್ ಅನ್ನ ಕರೆದಿದೆ. ನೀವು ಇಲ್ಲಿ ನೋಡಬಹುದು, ಇಂಡಿಯನ್ ರೈಲ್ವೇಸ್ ಇಲ್ಲಿವರೆಗೂ 1465 ಕಿಲೋಮೀಟರ್ ಈ ಟೆಕ್ನಾಲಜಿನ ಅಳವಡಿಸಿದ್ದಾರೆ. ಇಲ್ಲಿವರೆಗೂ ಈಗಾಗಲೇ 6,000 ಕಿಲೋಮೀಟರ್ಗೆ ಟೆಂಡರ್ ಕೂಡ ಆಗಿದೆ. ಅಂದ್ರೆ ಈ ವರ್ಕ್ ಕೂಡ ನಡೀತಾ ಇದೆ, ಆದ್ರೆ ಇನ್ನು 100% ಆಗಿಲ್ಲ. ಸೊ ಅದನ್ನ ಸ್ವಲ್ಪ ಫಾಸ್ಟ್ ಆಗಿ ಈಗ ಮಾಡುವಂತ ಸಾಧ್ಯತೆಗಳಿರುತ್ತೆ. ಸೊ ಈ ಕಾರಣಕ್ಕೆ ಎರಡು ಸ್ಟಾಕ್ಗಳು ಸುದ್ದಿಯಲ್ಲಿರ್ತವೆ. ಎಸ್ಪೆಷಲಿ HBL power systems. ಈ ಹಿಂದೆ ಕೂಡ ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ ಇದೇ ನ್ಯೂಸ್ ನ ಕಾರಣಕ್ಕೆ, ಕವಚ್ನ ಕಾರಣಕ್ಕೆ. ಹಾಗೆ ಇನ್ನೊಂದು ಸ್ಟಾಕ್ ಇದೆ, ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್ ಅಂತ. ಈ ಎರಡು ಸ್ಟಾಕ್ಗಳು ರೈಲ್ವೆ ಸೇಫ್ಟಿಗೆ ಸಂಬಂಧಪಟ್ಟಂತ ಟೆಕ್ನಾಲಜೀಸ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಇನ್ ಕೇಸ್ ನಾವು ಒಂದ್ಸಲ ಅದನ್ನು ನೋಡೋದಾದ್ರೆ, HBL power system ಅನ್ನು ನಾನು ಸ್ಕ್ರೀನರ್ ಅಲ್ಲಿ ಓಪನ್ ಮಾಡಿದ್ದೀನಿ. ಸೊ ನೀವು ಇಲ್ಲಿ ನೋಡಬಹುದು, ಕೀ ಪಾಯಿಂಟ್ಸ್ ಅಲ್ಲಿ business verticals, electronics in railway electronics company flagship product ನೋಡಬಹುದು. Train collision avoidance system for safety of TMS, train management system. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇಲ್ಲೂ ಕೂಡ ಇದೆ ನೋಡಬಹುದು ಕವಚ್. ಹಾಗಾಗಿ HBL power ಸುದ್ದಿಯಲ್ಲಿರುತ್ತೆ. ನಂತರ ಇನ್ನೊಂದು ಕೆರ್ನೆಕ್ಸ್ ಅಂತ ನೋಡಿದ್ವಿ. ಅದನ್ನ ನಾವಿಲ್ಲಿ ನೋಡೋದಾದ್ರೆ ನೋಡಬಹುದು, safety systems and software services for railways. ಇದು ಕೂಡ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಎರಡು ಕಂಪನಿಗಳಿಗೆ ಮೇ ಬಿ ನಾಳೆ ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಆದ್ರೂ ಆಗ್ಬೋದು. ಬಟ್ ನೋಡೋಣ, ಹಾಗಂತ ಪಾಸಿಟಿವ್ ಆಗೇ ಇರುತ್ತೆ ಅಂತ ಅಂದ್ಕೊಳ್ಳೋದಲ್ಲ, ಬಟ್ ಚಾನ್ಸಸ್ ಇದೆ. ಅದು 3,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ HBL power. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, 200%ಗಿಂತ ಜಾಸ್ತಿ. ಹಾಗೆ 5 ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ನಂತರ ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್ಗೆ ಬರೋದಾದ್ರೆ, ಇದಂತೂ ಅತಿ ಹೆಚ್ಚು ರಿಸ್ಕ್ ಇರುವಂತಹ ಕಂಪನಿ. ಬರೀ 644 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂಥದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ 17% ಇದೆ. 5 ಇಯರ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಜೊತೆಗೆ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ. ನೀವು ನೋಡ್ಬೋದು, 42%. Small cap stock, micro cap ಸ್ಟಾಕ್ಗಳಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಅದಕ್ಕಾಗಿ ಇವುಗಳನ್ನ ರಿಸ್ಕಿ ಅಂತ ಕರೆಯೋದು. ಇಲ್ಲೂ ಕೂಡ ನೋಡ್ಬೋದು ನೀವು ಇಲ್ಲಿ 36, 37%. ಈಗಲೂ ಕೂಡ ಮೋರ್ ದನ್ 40% ಡೌನ್ ಆಗಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ರಿಸ್ಕಿ ಸ್ಟಾಕ್, ಸ್ಟಿಲ್ ನಾಳೆ ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ ನ ಕಾರಣಕ್ಕೆ. IRCTC ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ. ಮೇ ಬಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗ್ಬೋದು. ಬಟ್ ಅಪ್ಡೇಟೆಡ್ ನ್ಯೂಸ್ಗಳು ಏನು ಬರುತ್ತೆ ಅನ್ನೋದನ್ನ ನೋಡೋಣ ನಾಳೆವರೆಗೂ ಕೂಡ. ನಂತರ ಮೂರನೇ ಸುದ್ದಿಗೆ ಬರೋದಾದ್ರೆ, ಅದಾನಿ ಪೋರ್ಟ್ಸ್ ಗೆ ಸಂಬಂಧಪಟ್ಟಂತಹ ಸುದ್ದಿ. ನೀವು ಇಲ್ಲಿ ನೋಡಬಹುದು, Adani Ports wins green nod for ₹45,000 crore Mundra expansion report. ಅಂದ್ರೆ ಕಂಪನಿ ಮುಂದ್ರಾ ಪೋರ್ಟ್ ಅನ್ನ ಎಕ್ಸ್ಪಾನ್ಷನ್ ಮಾಡುವಂತ ನಿರ್ಧಾರವನ್ನ ಮಾಡಿತ್ತು. ಅದಕ್ಕೆ ಅಪ್ರೂವಲ್ ಕೂಡ ಸಿಕ್ಕಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ. ಕಂಪನಿ ಇನ್ನೂ ಕನ್ಫರ್ಮ್ ಮಾಡಿಲ್ಲ. ಅದನ್ನ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಬಟ್ ಯೂಶುವಲಿ ರಿಪೋರ್ಟ್ಗೆ ರಿಯಾಕ್ಷನ್ ಬಂದ್ಬಿಡುತ್ತೆ ಮಾರ್ಕೆಟ್ ಅಲ್ಲಿ, ನಿಮಗೆ ಗೊತ್ತಿದೆ. ಅಂದ್ರೆ 45,000 ಕೋಟಿ ಇನ್ವೆಸ್ಟ್ಮೆಂಟ್ ಅಂದ್ರೆ ಆಲ್ಮೋಸ್ಟ್ ಕಂಪನಿಯ ಕೆಪಾಸಿಟಿಯನ್ನ ಡಬಲ್ ಮಾಡುವಂತದ್ದು. ನೀವು ಇಲ್ಲಿ ನೋಡಬಹುದು, approval to more than double the capacity of Mundra Port. ಈ 45,000 ಕೋಟಿ ಇನ್ವೆಸ್ಟ್ಮೆಂಟ್ ಇಂದ ಕಂಪನಿಯ ಕೆಪಾಸಿಟಿ ಮೋರ್ ದ್ಯಾನ್ ಡಬಲ್ ಆಗುತ್ತೆ. ಖಂಡಿತ ಇದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸುದ್ದಿ. ಬಟ್ ನೋಡೋಣ, ಕಂಪನಿಯಿಂದ ಏನಾದರೂ ಕನ್ಫರ್ಮೇಶನ್ ಬರುತ್ತಾ ಅಂತ. ಹಾಗಾಗಿ ಅದಾನಿ ಪೋರ್ಟ್ಸ್ ಅನ್ನು ಕೂಡ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ. ಮೇ ಬಿ ನ್ಯೂಸ್ ಏನಾದರೂ ನಿಜ ಆದ್ರೆ ಖಂಡಿತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದರೂ ಬರ್ಬೋದು. ನೋಡೋಣ. ಈ ಮೂರು ನ್ಯೂಸ್ಗಳು ನೆನಪಿರ್ಲಿ. ಖಂಡಿತ ಸೋಲಾರ್ ಇಂಡಸ್ಟ್ರೀಸ್ ಗಂತೂ ಬಿಗ್ BREAKING NEWS, ಜೊತೆಗೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ, ಅದನ್ನು ಕೂಡ ಅಬ್ಸರ್ವ್ ಮಾಡಿ. ಜೊತೆಗೆ ಎಲ್ಲ ಕಂಪನಿಗಳನ್ನು ಕೂಡ ಸ್ಟಡಿ ಮಾಡಬಹುದು. ರಿಸ್ಕ್ ಗೆ ತಕ್ಕಂತೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಓವರ್ ಹೈಪ್ ಆಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.